ಈಗ ಈ ಮಾಹಿತಿ ಆದಿತ್ಯ, ಈ ಮಾಹಿತಿ ಈಗ ದೂರುದಾರ ಅಂತೂ ಅವನು 1ನೇ ಪಾಯಿಂಟಿಂದ 15ನೇ ಪಾಯಿಂಟ್ವರೆಗೂ ಹೇಳಿದ್ದ ಅವನು.
ಹಾಗಾಗಿ ನಿನ್ನೆ
ಅದು ಬಿಟ್ಟುಬಿಟ್ರೆ ದೂರುದಾರ ಇನ್ಯಾವುದ್ರ ಬಗ್ಗೆ ಸದ್ಯಕ್ಕಂತೂ ಮಾಹಿತಿ ಕೊಟ್ಟಿರಲಿಲ್ಲ. ಈ ಥರ ಬಂಗ್ಲಾ ಗುಡ್ಡದ ಮೇಲೆ ಈ ಥರದ್ದೊಂದಷ್ಟು ಅಸ್ಥಿಪಂಜರಗಳಿವೆ ಅನ್ನೋ ಒಂದು ಮಾಹಿತಿಯನ್ನು SITಗೆ ಹೇಳಿದವರು ಯಾರು? ಬೇರೊಬ್ಬ ದೂರುದಾರನಾದರೂ ಇದಾನ ಇದರ ಹಿಂದೆ, ಅಥವಾ ಅವನೊಬ್ಬ ಯಾರಾದರೂ ಮಾಹಿತಿದಾರ ಆಗಿ ಉಳ್ಕೊಂಡಿದ್ದಾನ? ಏನಿದ್ರ ಕಥೆಗಳು ಅಂತೇಳಿ. ಅಂದರೆ ಒಬ್ಬ ದೂರುದಾರ ಈ ಥರ ಆಚೆ ಬಂದು ಏನೋ ಹೇಳಿದ ಮೇಲೆ ಅದ್ರ ಬಗ್ಗೆ ಒಂದು ಶೋಧ ಕಾರ್ಯ ನಡೀತಾ ಇದೆ ಅಂತ ಹೇಳಿದ ಮೇಲೆ ಇನ್ನೊಬ್ಬ ದೂರುದಾರ ಆಲ್ರೆಡಿ ಎಂಟ್ರಿ ಆಗಿದ್ದಾರೆ. ಒಂದು ಹುಡುಗಿಯನ್ನು ಈ ಥರ ಮಾಡಿದ್ದು ನಾನು ನೋಡಿದ್ದೀನಿ ಅಂತ ಆ ವ್ಯಕ್ತಿ ಬಂದು ದೂರು ಕೊಟ್ಟಿರ್ಬೇಕು ನಿನ್ನೆ. ಇದಾದ ಮೇಲೆ ಬಂಗ್ಲಾ ಗುಡ್ಡದ ಈ ಅನಾಥ ಶವದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿದವರು ಯಾರು? ಆಚೆ ಬರ್ತಾ ಇದ್ದಾರೆ ಅವರು ಅಥವಾ ಅವರ ಐಡೆಂಟಿಟಿಯನ್ನು ಒಂದು ರೀತಿಯಲ್ಲಿ ಮರೆಮಾಚ್ಕೊಂಡಿದ್ದಾರಾ ಹೇಗೆ ಅಂತ?
ರಮಾಕಾಂತ್, ಇದೊಂದು ಪ್ಯೂರ್ ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅನಾಮಿಕ ದೂರುದಾರ ನಿನ್ನೆ ಪಾಯಿಂಟ್ ನಂಬರ್ 11 ಅನ್ನ ಉತ್ಖನನ ಮಾಡಿಸ್ಬೇಕಿತ್ತು. ಆದರೆ ಇಲ್ಲಿ ಬಂದ ಕೂಡಲೇ ಆತ ಹೇಳ್ತಾನೆ, ನಂಗೆ ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಇಲ್ಲ, ನಾನು ಮೇಲ್ಭಾಗದಲ್ಲಿ ನಿಮಗೆ ಒಂದಿಷ್ಟು ಜಾಗಗಳನ್ನು ತೋರಿಸ್ತೀನಿ, ಅಲ್ಲಿ ನಂಗೆ ಬಹಳ ಕ್ಲಾರಿಟಿ ಇದೆ, ಅಲ್ಲಿಗೆ ನಾವು ಹೋಗೋಣ ಅಂತ ಆತ ಅಧಿಕಾರಿಗಳನ್ನ ಇಡೀ ತಂಡವನ್ನ ತೆಗೆದುಕೊಂಡು ಹೋಗ್ತಾನೆ. ಅಂದ್ರೆ SIT ಅಧಿಕಾರಿಗಳಿಂದ ಹಿಡಿದು ಕೂಲಿಯಾಳುಗಳು ಕೂಡ ಆ ಜಾಗಕ್ಕೆ ಹೋಗ್ತಾರೆ. ಬಹಳ ಕಷ್ಟಪಟ್ಟು ಮೇಲೆ ಹೋಗ್ತಾರೆ ಅನ್ನುವಂಥದ್ದನ್ನು ಕೂಡ ಮಂಜುನಾಥ್ ಅವರು ತಮ್ಮ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೋಗುವಂಥ ಸಂದರ್ಭ ತುಂಬಾ ಜನ ಎಡವಿ ಬಿದ್ದಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಸೊ ಅಲ್ಲಿ ತಲುಪಿದಂಥ ವೇಳೆ ಆತ ಯಾವುದೋ ಒಂದು ಜಾಗವನ್ನು ತೋರಿಸಬೇಕಾಗಿತ್ತು, ಇಲ್ಲಿ ಅಗೀರಿ ಅಂತ ಹೇಳಬೇಕಾಗಿತ್ತು. ಆದರೆ ಈ ನಡುವೆ ಅಲ್ಲೊಂದು ಅಸ್ಥಿಪಂಜರ ಪತ್ತೆಯಾಗಿತ್ತು ಅನ್ನುವಂಥದ್ದು ನಿನ್ನೆ ಬಂದಂಥ ಒಂದು ಮಾಹಿತಿ ರಮಾಕಾಂತ್. ಅಂದರೆ ಅಲ್ಲಿ ಹೋದಂಥ ಸಂದರ್ಭ ಅವ್ರು ಅಗಿಬೇಕಾಗಿದ್ದ ಜಾಗಗಳೇ ಬೇರೆ, ಆದರೆ ಅಲ್ಲಿ ಪತ್ತೆಯಾಗಿದ್ದಂಥ ಅಸ್ಥಿಪಂಜರವೇ ಬೇರೆ ಯಾರದ್ದು, ಅದು ಯಾರೋ ಆತ್ಮಹತ್ಯೆ ಮಾಡಿಕೊಂಡ್ರು ಅಥವಾ ಅಲ್ಲ ಅಸ್ಥಿಪಂಜರ ಇತ್ತು ಅನ್ನುವಂತಹ ರೀತಿ ಮಾಹಿತಿ ಹರಿದಾಡ್ತಾ ಇತ್ತು. ಸೊ ಈ ಪ್ರಕರಣಕ್ಕೆ ಅಂದರೆ ಈಗ SIT ಏನು ತನಿಖೆ ಮಾಡ್ತಾ ಇದೆಯೋ ಈ ಪ್ರಕರಣಕ್ಕೂ ಮತ್ತು ಅಲ್ಲಿ ಸಿಕ್ಕಂಥ ಅಸ್ಥಿಪಂಜರಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯ ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂತು. ಯಾಕಂದರೆ ಒಂದೋ ಎರಡೋ ವರ್ಷದ ಹಿಂದೆ ಅಲ್ಲಿ ಯಾರೋ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಅವರ ಅಸ್ಥಿಪಂಜರ ಅದು. ಸೊ ಆತ ಹೇಳಿರುವಂಥದ್ದು 1995 ಇಂದ 2014ವರೆಗೂ. ಸೊ ಆತ ಮಾಡ್ತಾ ಇರುವಂಥ ಆರೋಪಕ್ಕೂ ಮತ್ತು ಅಲ್ಲಿ ಸಿಕ್ಕಿರುವಂಥ ಅಸ್ಥಿಪಂಜರಕ್ಕೂ ಏನು ಸಂಬಂಧನೇ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಗಳು ಹೊರಬಂದವು. ಆದರೆ ಇವತ್ತು ಇದಕ್ಕೆಲ್ಲದಕ್ಕೂ ಕೂಡ ವ್ಯತಿರಿಕ್ತವಾಗಿ ತುಂಬಾ ಭಿನ್ನವಾಗಿ ಮಂಜುನಾಥ್ ಅವರೊಂದು ಆರೋಪವನ್ನು ಮಾಡಿದ್ದಾರೆ. ಅಂದರೆ ಅಲ್ಲಿ ಒಂದಲ್ಲ ಮೂರು ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥ ರೀತಿಯಲ್ಲಿ. ಮತ್ತೆ ನಿನ್ನೆ ಅಧಿಕಾರಿಗಳು ಅಸ್ಥಿಪಂಜರವನ್ನ ಪ್ರಿಸರ್ವ್ ಮಾಡಿ ತೆಗೆದುಕೊಂಡು ಬರುವಂಥ ರೀತಿಯಲ್ಲೂ ಕೂಡ ನಾವು ಗಮನಿಸಿದ್ವಿ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಾನವ ಮೂಳೆಗಳಲ್ಲಿ ಪತ್ತೆ ಆಗಿದೆ ಅಂತ. ಆದರೆ ಒಂದಕ್ಕಿಂತ ಹೆಚ್ಚು ಪತ್ತೆ ಆಗಿದೆಯಾ ಅಥವಾ ಪತ್ತೆಯಾಗಿದ್ರು ಕೂಡ ಅದರ ಮಹಜರು ಪ್ರಕ್ರಿಯೆ ಆಗದೆ ಅಲ್ಲೇ ಅದು ಹಾಗೇ ಇದೆಯಾ, ಈ ಬಗ್ಗೆ ಇನ್ನೂ ಸ್ಪಷ್ಟವಾಗಿರುವಂಥ ಉತ್ತರ ಇಲ್ಲ. ಆದರೆ SITಯ ಮೂಲಗಳಿಂದ ಬಂದಂತಹ ಮಾಹಿತಿ ನಿನ್ನೆ ಅಲ್ಲಿ ಉತ್ಖನನವಾಗುವಂಥ ಸಂದರ್ಭದಲ್ಲಿ ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥದ್ದು ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಬಂದಂತಹ ಮಾಹಿತಿ.
ಓಕೆ,
ಅದಕ್ಕೆ ಎಲ್ಲರೂ ಕೂಡ ಸ್ಟಿಕ್ ಆನ್ ಆಗಿದ್ರು. ಆದರೆ ಇವತ್ತು ಮಂಜುನಾಥ್ ಅವರು ತುಂಬಾ ಬೇರೆ ರೀತಿಯಲ್ಲಿ ಆರೋಪವನ್ನ ಮಾಡಿದ್ದಾರೆ. ಸೊ ಮೂರು ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥ ರೀತಿಯಲ್ಲಿ SIT ಅವರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದರೊಂದಿಗೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೂಡ ಅವರು ಕೊಟ್ಟಂತ ರೀತಿಯಲ್ಲಿ ಇದೆ, ಯಾಕಂದ್ರೆ ಒಂದಲ್ಲ ಮೂರು ಅನ್ನುವಂತಹ ರೀತಿಯಲ್ಲಿ. ಹಾಗಾಗಿ SIT ಈ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗಿದೆ ರಮಾಕಾಂತ್. ಇದರ ಜೊತೆಗೆ ಈಗ 11ನೇ ಪಾಯಿಂಟ್ನ ಉತ್ಖನನ ಅಂತ್ಯವಾಗಿದೆ, ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ದೂರುದಾರ ಈಗ ಒಂದು ಲಂಚ್ ಬ್ರೇಕ್ ಊಟಕ್ಕೆ ಹೋಗ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ಬೋದು.
ಮತ್ತು ಮಂಜುನಾಥ್ ಅವರು ಅಲ್ಲೊಂದು ವಿಚಾರವನ್ನು ಉಲ್ಲೇಖ ಮಾಡ್ತಾರೆ ರಮಾಕಾಂತ್. ಅಂದರೆ 11ನೇ ಪಾಯಿಂಟ್ ಆತ ಆಯ್ಕೆ ಮಾಡಿದ್ದ, ಅದನ್ನು ಮಾರ್ಕ್ ಮಾಡಿದ್ದ, ಅದಲ್ಲ ಅಲ್ಲ ಅಂತ ಆಗಿದ್ರೆ 12ನೇ ಪಾಯಿಂಟಿಗೆ ಹೋಗಬೇಕಾಗಿತ್ತು. ಆದರೆ SIT ಅವನಿಗೆ ಪೂರ್ಣ ಸ್ವಾತಂತ್ರ್ಯವನ್ನು ಕೂಡ ಕೊಟ್ಟಿದೆ ಬೇರೆ ಜಾಗಗಳನ್ನು ಆಯ್ಕೆ ಮಾಡೋದಕ್ಕೆ. ಇದು ಬಹಳ ಶ್ಲಾಘನೀಯ ಅನ್ನುವಂಥ ರೀತಿಯಲ್ಲೂ ಕೂಡ ಸೊ ಅವರು ಉಲ್ಲೇಖ ಮಾಡಿದ್ದಾರೆ. ಸೊ ಇವತ್ತು ನಿನ್ನೆ ನಡೆದಂಥ ಬೆಳವಣಿಗೆಯಿಂದ ನಾವು ಕೂಡ ಅಂದ್ಕೊಂಡಿದ್ವಿ ಇವತ್ತು 11ನೇ ಪಾಯಿಂಟ್ನಲ್ಲಿ ಉತ್ಖನನವಾಗುವಂಥದ್ದು ಡೌಟ್ ಅನ್ನುವಂಥ ರೀತಿಯಲ್ಲಿ. ಆದರೆ 11ನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆದಿದೆ ಮತ್ತು ನಿನ್ನೆ ಅಲ್ಲಿ ಸ್ಥಳದಲ್ಲೇ ಒಂದು ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಹಾಗಾಗಿ ಅಲ್ಲಿ ಉತ್ಖನನ ನಡೆದಿದೆಯೋ ಇಲ್ವೋ ಇದ್ರ ಬಗ್ಗೆ ಕೂಡ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲ. ಅದು ಬೇರೆ ಯಾರಿಗೋ ಸಂಬಂಧಪಟ್ಟಂಥ ಅಸ್ಥಿಪಂಜರ ಆಗಿದ್ದಿದ್ರೆ ಅದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹಸ್ತಾಂತರ ಆಗಬೇಕಾಗಿತ್ತು. ಈವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ. SIT ಅಲ್ಲಿ ಸಿಕ್ಕಂಥ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆ ಪ್ರಕರಣವನ್ನು ತಮ್ಮ ಹೆಗಲಿಗೆ ಹಾಕಿಕೊಂಡಿದೆ ಅನ್ನುವಂಥ ರೀತಿಯಲ್ಲೂ ಇದೆ. ಯಾಕಂದರೆ ಅನುಮಾನಗಳು ವ್ಯಕ್ತವಾಗುತ್ತೆ, ಯಾರೋ ಒಬ್ಬರು ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಅಲ್ಲ, ಇದ್ರ ಮಧ್ಯೆ ಆದಿತ್ಯ, ಇದ್ರ ಮಧ್ಯೆ ಇನ್ನೊಂದೇನಾಗಿದೆ ಅಂದರೆ